Hi hello friends, welcome back YouTube channels. Friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸುಕನ್ಯಾ ಸಮೃದ್ಧಿ ಯೋಜನೆ ಖಾತೆ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದು 2 ವೀಕ್ಸ್ ಆಯಿತು ಫ್ರೆಂಡ್ಸ್, ನಾನು ಇದುವರೆಗೂ ಯಾವುದೇ ವೀಡಿಯೋಸು ಅಪ್ಲೋಡ್ ಮಾಡಿರಲಿಲ್ಲ. ಯಾಕಂದರೆ ನನಗೆ ಹುಷಾರಿರಲಿಲ್ಲ, ನನ್ನ ಮಗಳಿಗೂ ಹುಷಾರಿರಲಿಲ್ಲ. ಹಾಗಾಗಿ ನಾನು ಯಾವುದೇ ವೀಡಿಯೋಸು ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ, ಇನ್ಕ್ಲೂಡಿಂಗ್ ನಾನು ಲೈವ್ ಕೂಡ ಮಾಡಿಲ್ಲ. ಸೊ ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ಸ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೋಡಿ, ಸುಕನ್ಯಾ ಸಮೃದ್ಧಿ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂದರೆ SSA account. SSA account ನೋಡಿ, ನವಜಾತ ಶಿಶುವಿನಿಂದ ಹಿಡಿದು 10 ವರ್ಷ ಒಳಗಿನ ಹೆಣ್ಣು ಮಕ್ಕಳಿಗಂತೆ ವಿಶೇಷವಾಗಿ ಉಳಿತಾಯ ಖಾತೆಯನ್ನು ಮಾಡಿದ್ದಾರೆ. ಅದು ಸರ್ಕಾರದವರು. ಅದು ಎಲ್ಲಿ ಮಾಡಿಸ್ಬೇಕಂದ್ರೆ post office, near by post office, ಅಂಚೆ ಕಚೇರಿಯಲ್ಲಿ ಈ ಅಕೌಂಟನ್ನು ನಾವು ತೆರೆಯಬಹುದು. ಅಂಚೆ ಕಚೇರಿಯಲ್ಲೇ ಈ ಅಕೌಂಟನ್ನ ತೆರಿಬೇಕಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕು ನೋಡಿ. ಡಾಕ್ಯುಮೆಂಟ್ಸ್ ಏನಿಲ್ಲ, ಹೆಣ್ಣು ಮಗುವಿನ ಅಂದರೆ ಹೆಣ್ಮಕ್ಳಿಗೆ ಅಂತಲೇ ಮಾಡಿರೋದು ಈ ಸುಕನ್ಯಾ ಸಮೃದ್ಧಿ ಯೋಜನೆ. ಸೊ ಹೆಣ್ಣು ಮಗುವಿನ ಜನನ ಪ್ರಮಾಣ ಪತ್ರ ಹಾಗೂ ತಂದೆಯಿಂದ ತಾಯಿಯ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಕೊಡಬೇಕಾಗುತ್ತೆ ಈ ಅಕೌಂಟನ್ನ ತೆರಿಬೇಕಂದ್ರೆ. ಯಾಕಂದರೆ ಮಗುವಿನ ಆಧಾರ್ ಕಾರ್ಡ್ ಇದ್ದರೆ ಕೊಡ್ಬೋದು, ಇಲ್ಲ ಅಂದರೆ ಅವಳ ಬರ್ತ್ ಸರ್ಟಿಫಿಕೇಟು, ತಂದೆ ಇಲ್ಲ ತಾಯಿಯ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೊಡಬೇಕಾಗುತ್ತೆ ಈ ಅಕೌಂಟನ್ನ ತೆರಿಬೇಕಂದ್ರೆ. ಒಂದು ಹೆಣ್ಣು ಮಕ್ಕಳ ಹೆಸರಲ್ಲಿ ಒಂದೇ ಖಾತೆಯನ್ನು ತೆರಿಬೇಕಾಗುತ್ತದೆ. ಅಂದರೆ ನಮ್ಮ ಮನೆಯಲ್ಲಿ ಒಂದು ಹೆಣ್ಣು ಮಕ್ಕಳಿದ್ದರೆ ಒಂದೇ ಖಾತೆಯನ್ನು ತೆರೆಯಬೇಕಾಗುತ್ತದೆ. ಒಂದಕ್ಕಿಂತ ಜಾಸ್ತಿ ಅಂದರೆ ಎರಡು ಹೆಣ್ಣು ಮಕ್ಕಳಿದ್ದರೆ ಅವರ ಅದೇ ಸೇಮ್ ಪೋಸ್ಟ್ ಆಫೀಸಲ್ಲೇ ಒಂದೇ ಹೆಸರಲ್ಲಿ ಅದೇ ನಾವು ಕಟ್ಟಿರ್ತೀವಲ್ಲ ಅಮೌಂಟು, ಒಂದು ಹೆಣ್ಣು ಮಕ್ಕಳಲ್ಲಿ ಕಟ್ಟಿರ್ತೀವಲ್ಲ, ಅದಕ್ಕೆ ಒಂದೇ ಅಕೌಂಟು ತೆರಿಬೇಕಾಗುತ್ತದೆ. ಎರಡು ಅಕೌಂಟು ತೆರೆಯೋ ಹಾಗಿಲ್ಲ. ಒಂದಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಇದ್ದರೆ ಅವರ ಹೆಸರಿಗೆ ಬೇರೆ ಬೇರೆ ಖಾತೆಯನ್ನು ತೆರೆಯಬೇಕಾಗುತ್ತದೆ. ಅಂದರೆ ಬೇರೆ ಬೇರೆ ಅಕೌಂಟು ನಾವು ಮಾಡಿಸ್ಬೇಕಾಗುತ್ತದೆ, ಆಯಿತಾ? ನಾವೇನು ಖಾತೆ ತೆರೆದಿರ್ತೀವಲ್ವ, ಅದಕ್ಕೆ ಕೇವಲ ಇವಾಗ ಎಷ್ಟರಿಂದ ಸ್ಟಾರ್ಟ್ ಆಗಿದೆ ಅಂದರೆ ಕೇವಲ 250 ರೂಪಾಯಿಯಿಂದ ನಾವು ಖಾತೆಯನ್ನು ತೆರೆಯಬೋದು. ಕೇವಲ 250 ರೂಪಾಯಿಯಿಂದ ಖಾತೆ ತೆರೆಯಬೇಕು, ಆಯಿತಾ? 250 ರೂಪಾಯಿ, ನಾವೇನು 250 ರೂಪಾಯಿಂದ ಖಾತೆ ತೆರೆದಿರ್ತೀವಲ್ವ, ಆ ಖಾತೆಗೆ ಪೋಸ್ಟ್ ಆಫೀಸ್ ಅಂದರೆ ಸರ್ಕಾರದವರು ನಮಗೆ ಎಷ್ಟು ಪರ್ಸೆಂಟೇಜ್ ಬಡ್ಡಿ ಹಾಕ್ಕೊಡ್ತಾರೆ ಗೊತ್ತಾ? 8.5%, 8.5% ನಮಗೆ ಬಡ್ಡಿ ಹಾಕ್ಕೊಡ್ತಾರೆ. ಬಡ್ಡಿಗೆ ಚಕ್ರ ಬಡ್ಡಿ ಹಾಕಿ ಅವ್ರು ನಮಗೆ ಅಮೌಂಟ ರಿಟರ್ನ್ ಮಾಡ್ತಾರೆ, ಓಕೆನಾ?
ಸೊ ಹಾಗಾಗಿ ಪ್ರತಿಯೊಂದು ಹೆಣ್ಣು ಮಗುವಿಗೆ, ಹೆಣ್ಣು ಮಗುವನ್ನು ಓದಿಸಿ, ಹಾಗೆ ಹೆಣ್ಣು ಮಕ್ಕಳನ್ನು ಉಳಿಸಿ ಅಂತ ಕೇಳ್ಕೊತೀನಿ, ಓಕೆನಾ? ಯಾಕಂದರೆ ನಾನು ನನ್ನ ಮಗಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸಿದೆ. ಹಾಗಾಗಿ ಈ ಮಾಹಿತಿ ನಿಮ್ಮ ಹತ್ರ ಹಂಚ್ಕೋಬೇಕಾ ಅಂತ ಅನಿಸ್ತು. ಹಾಗಾಗಿ ನಾನು ಈ ವಿಡಿಯೋ ಮಾಡೋಕ್ಕೆ ಆಯಿತು. ಸೊ ಅದಕ್ಕೆ ಖಾತೆ ತೆರೆಯಲು ಮೊತ್ತ 250 ರೂಪಾಯಿಗಳು ಮಾತ್ರ, ಓಕೆನಾ? ಒಂದು ಹಣಕಾಸು ವರ್ಷದಲ್ಲಿ, ಅಂದರೆ ಒಂದು ಹಣಕಾಸಿನ ವರ್ಷದಲ್ಲಿ 1,000ದಿಂದ ಹಿಡಿದು 1,000 ರೂಪಾಯಿಯಿಂದ ಹಿಡಿದು 1.5 ಲಕ್ಷವರೆಗೂ ನಾವು ಆ ಖಾತೆಗೆ ಅಮೌಂಟನ್ನ ಜಮಾ ಮಾಡ್ಬೋದು. ಅಂದರೆ ಒಂದು ವರ್ಷ ಹಣಕಾಸಿನ ಅವಧಿಯಲ್ಲಿ 1,000ದಿಂದ ಹಿಡಿದು 1.5 ಲಕ್ಷವರೆಗೂ ನಾವು ಆಕೆಯ ಅಕೌಂಟ್ಗೆ ಹಣವನ್ನು ಜಮಾ ಮಾಡ್ಬೋದು, ಓಕೆನಾ? ಈ ಖಾತೆ ಆರಂಭದಿಂದ, ಅಂದರೆ ಇವಾಗ ಯಾವಾಗ ಆರಂಭ ಮಾಡಿರ್ತೀವಿ ಆವಾಗಿಂದ 21 ವರ್ಷದವರೆಗೂ ಚಾಲ್ತಿಯಲ್ಲಿ ಇರುತ್ತದೆ, ಓಕೆನಾ? ಇವಾಗ ಯಾವಾಗ ಆರಂಭ ಮಾಡಿರ್ತೀವೋ ಅವತ್ತಿಂದ 21 ವರ್ಷವರೆಗೂ ಈ ಖಾತೆಯು ಚಾಲ್ತಿಯಲ್ಲಿ ಇರುತ್ತದೆ. ಮತ್ತು ಹಣ ಜಮಾ ಮಾಡಲು ಖಾತೆ ತೆರೆದ ದಿನದಿಂದ, ಅಂದರೆ ನಾವು ಹಣ ಜಮಾ ಮಾಡಲು ಖಾತೆ ತೆರೆದ ದಿನದಿಂದ 15 ವರ್ಷವರೆಗೂ ಅವಕಾಶವಿರುತ್ತದೆ. 15 ವರ್ಷವರೆಗೆ ಅವಕಾಶವಿರುತ್ತದೆ. ಇವಾಗ ಖಾತೆ ತೆರೆದಿರ್ತೀವಲ್ವ, ಆವತ್ತಿಂದ 15 ವರ್ಷವರೆಗೂ ನಾವು ಹಣವನ್ನು ಕಟ್ಟಲು ಅವಕಾಶವಿರುತ್ತದೆ. ಒಂದು ವೇಳೆ ಈ ಖಾತೆ ಪೂರ್ಣಗೊಂಡು ಖಾತೆ ಚಾಲ್ತಿಯಲ್ಲಿ ಇದ್ದರೆ, ಒಂದು ವೇಳೆ ಖಾತೆಯು ಪೂರ್ಣಗೊಂಡು ಖಾತೆಯಲ್ಲಿ ಚಾಲ್ತಿಯಲ್ಲಿ ಇದ್ದರೆ ಬಡ್ಡಿ ಪಾವತಿಸಲಾಗುವುದು. ನೋಡಿ, ನಾವು ಇವಾಗ ಅಮೌಂಟ್ 21 ವರ್ಷವರೆಗೂ ಚಾಲ್ತಿಯಲ್ಲಿ ಇರುತ್ತದೆ. ನಾವು ಅಮೌಂಟ್ ಕಟ್ಟಬೇಕಾಗಿರೋದು 15 ವರ್ಷ. 15 ವರ್ಷ ಅಮೌಂಟ್ ಕಟ್ಟಿ ಪೂರ್ಣಗೊಂಡರೆ, ಅಂದರೆ ಮುಕ್ತಾಯವಾದರೆ ಅದಕ್ಕೆ ಅವರು ಬಡ್ಡಿ ಪಾವತಿಸಲಾಗುವುದು. ಅದಕ್ಕೆ ನಮಗೆ ಬಡ್ಡಿ ಹಾಕಿ ಕೊಡ್ತಾರೆ. ನಾವು ಕಟ್ಟಿದ ಅಮೌಂಟ್ಗೆ ಚಕ್ರ ಬಡ್ಡಿ ಹಾಕಿನೂ 15 ವರ್ಷ ಅಮೌಂಟ್ ಕಟ್ಟಿನೂ ಪೂರ್ಣಗೊಂಡರೆ ಅದಕ್ಕೆ ಅವರು ಬಡ್ಡಿ ಹಾಕಿಕೊಡ್ತಾರೆ, ಓಕೆನಾ? ಖಾತೆದಾರರ ಹೆಣ್ಣು ಮಕ್ಕಳಿಗೆ 18 ವರ್ಷ ಪೂರ್ಣಗೊಂಡು ಆಕೆಯ ಖಾತೆಯಲ್ಲಿ ಜಮಾ ಆದ ಹಣದಲ್ಲಿ ಅರ್ಧ ಭಾಗ, ಅಂದರೆ ಯಾರ ಆಕೆಯ ಇವಾಗ ಮಗಳ ಹೆಸರಿಗೆ ಖಾತೆ ಮಾಡಿಸಿರ್ತೀವಲ್ವ, ಅವಳ ಅಕೌಂಟಲ್ಲಿ 15 ವರ್ಷ ಪೂರ್ಣಗೊಂಡು ಆಕೆಯ ಖಾತೆಯಲ್ಲಿ ಜಮಾವಾದ ಹಣದಲ್ಲಿ ಅರ್ಧ ಭಾಗ, ಶೇಕಡ ಅರ್ಧ ಭಾಗ ಅಂದರೆ 50% ಅಷ್ಟು ಆಕೆಯ ಮದುವೆಗೆ ಅಥವಾ ಉನ್ನತ ಶಿಕ್ಷಣ ಅಂದರೆ ಹೈಯರ್ ಎಜುಕೇಷನಿಗೆ ಅವಳು ಅಮೌಂಟ ತಗೋಬೋದು, ಓಕೆನಾ? ಅರ್ಧ ಭಾಗ 50% ಅವಳ ಮದುವೆಗೆ ಖರ್ಚು ಮಾಡ್ಕೋಬೋದು. ಇಲ್ಲ 18 ವರ್ಷ ಆದರೆ ಅವಳ ಮದುವೆಗೆ ಅವಳ ಹಣವನ್ನು ತಗೋಬೋದು. ಇಲ್ಲ ಮದುವೆಗಿಲ್ಲ, ಎಜುಕೇಷನಿಗಂತಲೇ ಅವಳು 50% ಅಂದರೆ ಅವಳ ಉನ್ನತ ಶಿಕ್ಷಣಕ್ಕಾಗಿ ಆ ಅಮೌಂಟನ್ನು ಅವಳು ಯೂಸ್ ಮಾಡ್ಕೋಬೋದು. ಮತ್ತು ಆ ಅಮೌಂಟ್ ತಗೊಳ್ಳಲು ಅವಳಿಗೆ ಅವಕಾಶ ಇರುತ್ತದೆ. ಒಂದು ವೇಳೆ 18 ವರ್ಷ ಪೂರ್ಣಗೊಂಡು ಹೆಣ್ಣು ಮಕ್ಕಳಿಗೆ ಮದುವೆ ಆದರೆ, ಅವಳಿಗೆ 18 ವರ್ಷ ಪೂರ್ತಿ ಆಯಿತು, ಒಂದು ವೇಳೆ ಎಜುಕೇಷನ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಮದುವೆಯಲ್ಲಿ ಮನೆಯಲ್ಲಿ ಅಪ್ಪ ಅಮ್ಮ ಮದುವೆ ಮಾಡಿಸ್ತಿದ್ದಾರೆ ಅನ್ನೋದಾದರೆ, 18 ವರ್ಷ ಪೂರ್ಣಗೊಂಡು ಉನ್ನತ ಶಿಕ್ಷಣಕ್ಕೆ ಆಗಲ್ಲ ಅನ್ನೋದಾದರೆ, ಅವಳು ಮದುವೆ ಆದರೆ ಆ ಪಾಲಿಸಿ ಇವಾಗ ಏನು ಅಮೌಂಟ್ ಕಟ್ಟಿರ್ತೀವಲ್ವ, ಅದು ಮಧ್ಯದಲ್ಲೇ ಸ್ಟಾಪ್ ಮಾಡಲು, ಅಂದರೆ ಮಧ್ಯದಲ್ಲೇ ಅದನ್ನು ಸ್ಟಾಪ್ ಮಾಡಲು ಅವಕಾಶವಿರುತ್ತದೆ. ನಂದು ಮದುವೆ ಆಗ್ತಾಯಿದೆ, ನಾನು ಇನ್ನು ಮುಂದುವರ್ಸೋಕ್ಕಾಗಲ್ಲ, ಸೊ ನನಗೆ ಈ ಪಾಲಿಸಿ ಇಲ್ಲಿಗೆ ರದ್ದು ಮಾಡ್ತೀನಿ ನಾನು ಅಂತ ಹೇಳೋದಾದರೆ ಅದನ್ನು ಅಲ್ಲಿಗೆ ಅವರು ಸ್ಟಾಪ್ ಮಾಡ್ಬೋದು. ಅದು ಏನು ಅಮೌಂಟ್ ಕಟ್ಟಿರ್ತೀವಿ ಅದಕ್ಕೆ ಚಕ್ರ ಬಡ್ಡಿಯಾಗಿ ಅಮೌಂಟ ನಮಗೆ ರಿಟರ್ನ್ ಮಾಡ್ತಾರೆ ಅವರು. 18 ವರ್ಷ ಆಯಿತು ಅಂದರೆ ಅಲ್ಲಿಗೆ ಮದುವೆ ಆಯಿತು ಅಂದರೆ ಅಲ್ಲಿಗೆ ಆ ಪಾಲಿಸಿನ ನಾವು ರದ್ದು ಮಾಡಿಸ್ಬೋದು. ಇಲ್ಲ ಕಂಟಿನ್ಯೂ ಆಗುತ್ತಂದರೆ 21 ವರ್ಷವರೆಗೂ ಅವಕಾಶವಿರುತ್ತದೆ. ಆಮೇಲೆ 21 ವರ್ಷ ಆದಮೇಲೆ 21 ವರ್ಷ ಇವಾಗ ಚಾಲ್ತಿ ಯಾವಾಗ ಕಟ್ಟಿರ್ತೀವೋ ಆವಾಗಿಂದ 21 ವರ್ಷವರೆಗೂ ಪಾಲಿಸಿ ಚಾಲ್ತಿ ಇರುತ್ತದೆ. ನಾವು ಕಟ್ಟಬೇಕಾಗಿರೋದು ಅಮೌಂಟು 15 ವರ್ಷವರೆಗೂ ಕಟ್ಟಿರ್ತೀವಿ. ಚಾಲ್ತಿ ಯಾವಾಗ ಚಾಲ್ತಿ ಇರುತ್ತೆ ಆವಾಗಿಂದ 15 ವರ್ಷ ಅಮೌಂಟ್ ನಾವು ಕಟ್ಟಿರ್ತೀವಿ, ಅವರು ಬಡ್ಡಿಗೆ ಚಕ್ರ ಬಡ್ಡಿ ಹಾಕ್ಕೊಡ್ತಾರೆ. ಸೊ ಹಾಗಾಗಿ ಪ್ರತಿಯೊಂದು ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದರೆ ನೋಡಿ, ಹೆಣ್ಣು ಮಗಳಿಗೆ ಮದುವೆ ಆದರೆ ಅವಧಿ ಪೂರ್ಣಗೊಳ್ಳುವ ಮುನ್ನವೇ ಖಾತೆಯನ್ನು ಮುಕ್ತಾಯಗೊಳಿಸಲು ಅವಕಾಶವಿರುತ್ತದೆ. ಮದುವೆ ಆದರೆ ಖಾತೆಯನ್ನು ಮುಕ್ತಾಯಗೊಳಿಸಲು ಅವಕಾಶವಿರುತ್ತದೆ. ಹಾಗಾಗಿ ಪ್ರತಿಯೊಂದು ಹೆಣ್ಣು ಮನೆಯಲ್ಲಿ ಹೆಣ್ಣು ಮಗು ಮನೆಯಲ್ಲಿದ್ದರೆ ಹೆಣ್ಣು ಮಗುವನ್ನು ಉಳಿಸಿ, ಹೆಣ್ಣು ಮಗುವನ್ನು ಓದಿಸಿ ಅಂತ ಕೇಳ್ಕೊತೀನಿ. ಯಾಕಂದರೆ ನನ್ನ ಮಗಳಿಗೆ ನಾನು ಪ್ರತಿ ತಿಂಗಳು 2000 ಅಕೌಂಟ್ನ ಕಟ್ತಾಯಿದ್ದೀನಿ, ಅವಳ ಹೆಸ್ರಿಗಂತಲೇ ಜಮಾ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತಿನ ಎಜುಕೇಷನಲ್ಲಿ ತುಂಬ ಅಂದರೆ ತುಂಬ ಡೊನೇಷನ್ಗಳನ್ನು ಕಟ್ಟಬೇಕಾಗುತ್ತೆ. ಹಾಗಾಗಿ ಅವಳ ಭವಿಷ್ಯಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ನಾನು ಇವಾಗಲಿಂದಲೇ ಅವಳ ಹೆಸರಿಗೆ ತಿಂಗಳಿಗೆ 2000 ರೂಪಾಯಿ ನಾನು ಕಟ್ತಾಯಿದ್ದೀನಿ. ನೀವು ಕೂಡ ನಿಮ್ಮ ಮಗುವನ್ನು ಓದಿಸಿ ಮತ್ತು ಬೆಳೆಸಿ ಅಂತ ಕೇಳ್ಕೊತೀನಿ. Okay friends, bye bye.